ಮುಗ್ಧ ಹೆಣ್ಣು ಮಗುವಿನ ಮೇಲೆ ನಡೆದಂತಹ ಪೈಶಾಚಿಕ ಅತ್ಯಾಚಾರ ಹಾಗೂ ಹತ್ಯೆ ಇದೆಯಲ್ಲ, ಅದು ನಮ್ಮೆಲ್ಲರ ಎದೆಗೆ ಚೂರಿ ಹಾಕಿ ತಿವಿದ ಹಾಗೆ ಆಗಿದೆ. ಭಾಳ ಬೇಸರ ಆಗ್ತಾ ಇದೆ. ಉದ್ಯೋಗ, ಜೀವನ, ಹೊಟ್ಟೆಪಾಡು ಇವು ಒಂದೇ ಈ ಕೆಳಸ್ತರದ ಜನರಿಗಿರುವಂಥ ದೊಡ್ಡ ಕನಸು. ಅದಕ್ಕೋಸ್ಕರ ಯಾವುದೋ ಊರಿನಿಂದ ಊರು ಬಿಟ್ಟು ಇಲ್ಲಿ ಏನೋ ದಸರಾ ನಡೀತಾ ಇದೆ, ಇಲ್ಲಿ ಏನೋ ಸ್ವರ್ಗ ಕಾಣ್ತಾ ಇದೆ ಅಂಥೇಳಿ ಒಂದಿಷ್ಟು ಹಣಕಾಸು, ಒಂದು ಬಲೂನ್ ಮಾತು ಮಾರಿಕೊಂಡು, ಒಂದು ಆಟಿಕೆಗಳನ್ನ ಮಾರಿಕೊಂಡು ನೋಡಬೇಕು ಆ ಮಕ್ಕಳು ಆ ಫುಟ್ಪಾತ್ಗಳಲ್ಲಿ, ಆ ಸರ್ಕಲ್ಗಳಲ್ಲಿ, ಅಣ್ಣ ಒಂದು ಬಲೂನ್ ತಗೋ, ಅಣ್ಣ ಇದು ತಗೋ, ಅಣ್ಣ ಅದು ತಗೋ, ಬರೀ ಐದು ರೂಪಾಯಿ, ಬರೀ ಹತ್ತು ರೂಪಾಯಿ. ಬೇಸರ ಆಗತ್ತೆ. ಅಂತಹ ಒಂದು ವ್ಯವಸ್ಥೆಯಲ್ಲಿ ಇಲ್ಲಿಂದನೂ ಒಂದು ಕುಟುಂಬ ಬಂದಿತ್ತು, ದಸರಾ ಸಂದರ್ಭ ಒಂದಿಷ್ಟು ದುಡ್ಡು ಮಾಡ್ಕೊಳ್ಳೋಣ ಅಂತ. ಅಂತಹ ಮಗುವಿನ ಮೇಲೆ ಯಾವನೋ ಒಬ್ಬ ಹೊಂಚಾಕಿ ಒಳ್ಳೆಯ ನರಭಕ್ಷಕ, ಬಿಟ್ಬಿಡಿ, ಪ್ರಾಣಿ ಹೆಸರು ತರಲೇಬಾರ್ದು, ಪೈಶಾಚಿಕವಾಗಿ ಎತ್ಕೊಂಡು ಹೋಗಿ ರೇಪ್ ಮಾಡಿ ಸಾಯಿಸೋದಿದೆಯಲ್ಲ, ಇದು ಈ ಉದ್ಯಾನವನ ನಗರಿ ಮೈಸೂರು ಪೆನ್ಷನರ್ಸ್ ಪ್ಯಾರಡೈಸ್ ಮತ್ತು ವಿಶ್ವವಿಖ್ಯಾತ ಮತ್ತೊಂದು ಮತ್ತೊಂದು ಅಂದ್ಕೊಂಡಿರುವಂಥ ಇದಕ್ಕೆ ಎಷ್ಟು ಇಲ್ಲಿ ನಡೆಯುತ್ತದೆ ಅಂತಂದರೆ ಇಲ್ಲಿಯ ಜನ ಯೋಚನೆ ಮಾಡಲೇಬೇಕು. How safe we are, ಎಷ್ಟು ನಾವು ರಕ್ಷಣೆಯನ್ನು ಹೊಂದ್ತಾ ಇದ್ದೀವಿ ಈ ಊರಿನಲ್ಲಿ, ಎಂತೆಂತಹ ಖದೀಮರುಗಳಿದ್ದಾರೆ ನಮ್ಮ ದೇಶದಲ್ಲಿ, ಎಂತೆಂತಹ ಕೃತ್ಯಗಳು ನಡೀತಾ ಇದ್ದಾವೆ. ಅನ್ ಅಲ್ಲೆಲ್ಲೋ ಒಂದು ಅದೇ ಜಾಗದಲ್ಲಿ ಸ್ವಲ್ಪ ದೂರದಲ್ಲಿ ಅಟ್ಟಾಡಿಸ್ಕೊಂಡು ಯಾವನ್ನೋ ಒಬ್ಬ ಬಿಡಿ ಅವನ್ನು ಹೊಡೆದಾಕಿದ್ದಾರೆ. ಅವರೆಲ್ಲ ರೌಡಿಗಳಂತೆ, ಆದರೂ ಮನುಷ್ಯರೇ. ಒಬ್ಬ ಮನುಷ್ಯನನ್ನು ಮತ್ತೊಬ್ಬ ಮನುಷ್ಯ ಆಯುಧ ಹಿಡಿದು ಒಟ್ಟಾಡಿಸ್ಕೊಂಡು ಹೊಡಿತಾರೆ ಅಂತಂದರೆ ಇದನ್ನು ನಾವು ನಿರೀಕ್ಷೆ ಮಾಡಲಿಕ್ಕಾಗತ್ತಾ? ಇಂತಹ ಅಡ್ವಾನ್ಸ್ಡ್ ಲಾ ಆ್ಯಂಡ್ ಆರ್ಡರ್ ಇರುವಂತಹ ಸಂದರ್ಭದಲ್ಲಿ ಈ ಮಗುವಿಗೋಸ್ಕರ ನಮ್ಮ ಎದೆ ಮಿಡಿತಾ ಇದೆ. ಎಲ್ಲ ರೀತಿಯ ಯೋಚನೆಗಳನ್ನ ಮಾಡ್ತಾ ಇದ್ದೀನಿ. ಎಲ್ಲ ರೀತಿಯಲ್ಲಿ ಎಲ್ಲಿ ನಾವು ಸೋಲ್ತಾ ಇದ್ದೇವೆ, ಏನೇ ಆದರೂ ಕೂಡ ಪ್ರಪ್ರಥಮವಾಗಿ ಮೈಸೂರಿನ ಪೊಲೀಸರಿಗೆ ಒಂದು ಸಲಾಂ ಕೊಡಲೇಬೇಕು.
ಎಷ್ಟು ಬೆಳಗ್ಗೆ ಇನ್ನೊಂದು ದಿವಸ ಆಗೋದ್ರೊಳಗಡೆನೆ ಆ ಮಗುವಿನ ಮೇಲೆ ಎರಗದಂತಹ, ಅತ್ಯಾಚಾರ ಮಾಡಿರುವಂತಹ, ಸಾಯಿಸಿದಂತಹ ವ್ಯಕ್ತಿಯನ್ನು ಎಡೆಮುರಿ ಕಟ್ಟಿ ಕರ್ಕೊಂಡು ಬಂದಿದ್ದಾರೆ. ಒಬ್ಬ ತಂದೆಯಾಗಿ ನಾನು ಒಮ್ಮೆ ಇಮೋಷ್ನಲ್ಲಾಗಿ ಮಾತಾಡೋದಾದರೆ ಅವ್ನು ಕಾಲಿಗೆ ಹೊಡೆಯುವ ಗುಂಡನ್ನು ಅವ್ನಿಗೆ ಎದೆಗೆ ಹೊಡೆದು ಬಿಡಬೇಕಾಗಿತ್ತು. ಆದರೆ ಮತ್ತೊಂದು ಕಡೆ ಕಾನೂನು, ಸಂವಿಧಾನ ಇವೆಲ್ಲವನ್ನು ಯೋಚನೆ ಮಾಡಿದಾಗ ತಪ್ಪಾಗುತ್ತೆ, ತಪ್ಪಾಗುತ್ತೆ. ಈಗ ಅವನ ಖರ್ಚನ್ನು ಕೂಡ ನಮ್ಮ ಸರ್ಕಾರವೇ ಭರಿಸ್ಬೇಕು, ಆ ಕಾಲು ರಿಪೇರಿಯನ್ನು ಅವರೇ ಮಾಡಬೇಕು. ಎಂತಹ ವಿಪರ್ಯಾಸ ಇವೆಲ್ಲವೂ ಕೂಡ. ಎನಿವೆ, ಮೈಸೂರಿನ ಪೊಲೀಸ್ನವರಿಗೆ ನಾನು ಕೃತಜ್ಞತೆಗಳನ್ನ ಅರ್ಪಿಸ್ತೀನಿ, ಅಭಿನಂದನೆಗಳನ್ನ ಹೇಳ್ತೇನೆ. ಸೂತಕದ ಒಂದು ವಾತಾವರಣ ಇದೆ, ಅಂಥದ್ರಲ್ಲೂ ಕೂಡ ಪೊಲೀಸ್ನವರು ಹಗಲು ರಾತ್ರಿ ಕೆಲಸ ಮಾಡಿ ಆತನನ್ನು ಎಳ್ಕೊಂಡು ಬಂದಿದ್ದೀರಿ, ನಿಮಗೊಂದು ದೊಡ್ಡ ನಮಸ್ಕಾರನೇ. ಆದರೆ ನಾವು ಎಲ್ಲಿ ಸೋಲ್ತಾ ಇದ್ದೇವೆ ಅನ್ನುವಂಥದ್ದನ್ನು ಜಿಲ್ಲಾಡಳಿತ ಯೋಚನೆ ಮಾಡಲೇಬೇಕು. ಪದೇ ಪದೇ ನಾನಂತೂ ಹೇಳ್ತಾ ಇದ್ದೇನೆ, ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗಿ ನಾನು ಹೇಳ್ತಿಲ್ಲ, ಪ್ರತಿ ಬಾರಿಯೂ ಕೂಡ ದಸರಾದಂತಹ ನಾಡ ಹಬ್ಬಗಳು ನಡೆಯುವಾಗ ಇದೊಂದು ಕೇವಲ ಸಾಂಸ್ಕೃತಿಕ ಹಬ್ಬವಷ್ಟೇ ಅಲ್ಲ, ಇದೊಂದು ಕಮರ್ಷಿಯಲ್ ಆ್ಯಕ್ಟಿವಿಟಿಯಾಗಿಯೂ ನಾವು ನೋಡಬೇಕು. ಎಲ್ಲೆಲ್ಲಿಂದನೋ ಜನಗಳು ಬರ್ತಾರೆ, ಯಾವುದ್ಯಾವುದೋ ಕಾರಣಕ್ಕೆ ಬರ್ತಾರೆ, ಯಾರ್ಯಾರೋ ಹಣ ಮಾಡ್ತಿರ್ತಾರೆ, ಇನ್ಯಾರೋ ಬದುಕು ಕಟ್ಕೊಳ್ತಾ ಇರ್ತಾರೆ, ಇನ್ಯಾರೋ ಯಾರನ್ನೋ ತಲೆ ಹಿಡಿಯೋ ಕೆಲಸಗಳು ಮಾಡ್ತಿರ್ತಾರೆ. ಇನ್ನು ಯಾವ ಯಾವ ಗಲ್ಲಿಗಳಲ್ಲಿ ಎಲ್ಲಿ ಎಲ್ಲಿ ಯಾವುದ್ಯಾವುದೋ ಸ್ಪಾ ಹೆಸರುಗಳು, ಇನ್ಯಾವುದೋ ಹೆಸರುಗಳು, ಬ್ಯೂಟಿ ಪಾರ್ಲರ್ ಹೆಸರುಗಳು, ಲಾಡ್ಜ್ಗಳು, ರೆಸಾರ್ಟ್ಗಳು ಅಥವಾ ಹೋಮ್ ಸ್ಟೇಗಳು ಆ ಸಂದರ್ಭದಲ್ಲಿ ಗರಿಗೆದರ್ತಾ ಇರ್ತವೆ. ಬಂದು ಉಂಡು ತಿಂದು ಬಿಸಾಕಿ ಹೋಗಲಿಕ್ಕೆ ಬೇಕಾದಷ್ಟು ಜನ ಇದ್ದಾರೆ. ಏನನ್ನು ಉಣ್ತಾ ಇದ್ದಾರೆ ಇವರು ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡಬೇಕು. ಕೇವಲ ಅನ್ನ ತಿಂದು ಹೋದರೆ ಪರವಾಗಿಲ್ಲ, ಮಕ್ಕಳನ್ನು ಉಂಡೋಗೋದಿದೆಯಲ್ಲ, ಹೆಣ್ಣು ಮಕ್ಕಳನ್ನು ಉಂಡೋಗೋದಿದೆಯಲ್ಲ, ಅವರನ್ನು ಕತ್ತಿಸ್ಕಿ ಸಾಯಿಸಿ ಹೋಗೋದಿದೆಯಲ್ಲ, ಇದ್ರ ಬಗ್ಗೆ ನಾವೇನಾದರೂ ಯೋಚನೆ ಮಾಡ್ತಾ ಇದ್ದೀವ? ಯಾವ ರೀತಿಯಾದ ಪ್ರಿಕಾಷನರಿ ಮೆಥಡ್ಸ್ನ ನಾವು ರಕ್ಷಣಾತ್ಮಕವಾಗಿ ಇವುಗಳನ್ನೆಲ್ಲವನ್ನು ತಡೆಗಟ್ಟುವಂತಹ ಕೆಲಸಗಳನ್ನು ನಾಡಹಬ್ಬದಲ್ಲಿ ನಾವು ಎಷ್ಟು ತಯಾರು ಮಾಡಿದ್ದೇವೆ? How prepared we are, how much prepared. ನಾವು ಯಾವುದೇ ಸಿದ್ಧತೆಗಳೇ ಇಲ್ಲ ಅಂತ ಅನಿಸುತ್ತೆ.
ಎಕ್ಸಾಂಪಲ್ ನಾನು ಹೇಳ್ತಾ ಇರೋದು ಈ ಮಗುವಿನ ವಿಚಾರ. ಜಿಲ್ಲಾಡಳಿತ ಇಂತಹ ಮಕ್ಕಳಿಗೋಸ್ಕರ, ಇಂತಹ ಕುಟುಂಬಗಳಿಗೋಸ್ಕರ ಏನಾದರೂ ಒಂದು ಒಂದು ವ್ಯವಸ್ಥೆ ಮಾಡಬೇಕಲ್ಲ, ಅವ್ರಿಗೋಸ್ಕರ ಒಂದು ವಸತಿ ಆದರೂ ಇರಬೇಕಲ್ಲ. ಬೇಕಾದರೆ ಅವರಿಗೆ ಎರಡು ಏಟು ಹೊಡೆದ್ಬಿಟ್ಟು ಓಡಿಸ್ಲಿಕ್ಕೆ ನಾವು ತಯಾರಾಗಿದ್ದೇವೆ. ನೀನು ಎಲ್ಲಿಂದ ಬಂದಿದ್ದೀಯಾ, ಏನು ಕತೆ ಕಣಪ್ಪ, ಇಲ್ಲಿ ಮಲ್ಕೊಳ್ಳೋಕ್ಕೆ ಒಂದು ಜಾಗ ಮಾಡಿದ್ದೀವಿ ಬನ್ನಿ ಅಂತ ಕರ್ಕೊಂಡೋಗಿ ಅಕಸ್ಮಾತ್ ಬರಲಿಲ್ಲ ಅಂತಂದರೆ ಅವರನ್ನು ಅಲ್ಲಿ ಕೆ ಮಲಗಲಿಕ್ಕೆ ಬಿಡಬಾರ್ದು. ಅವ್ರಿಗೆ ವಸತಿಯನ್ನು ಕೊಟ್ಟು, ಅವ್ರಿಗೆ ಹಣಕಾಸನ್ನು ಒಂದು ಸ್ವಲ್ಪ ಕೊಟ್ಟು, ಅನ್ನ ಕೊಟ್ಟು ಸಾಕಬೇಕಾದಂಥ ಜಿಲ್ಲಾಡಳಿತ ಫುಟ್ಪಾತ್ ಮೇಲೆ ಬಿಟ್ಟರೆ ನಾಡ ಹಬ್ಬಕ್ಕೆ ಎಲ್ಲಿದೆ ಗೌರವ? ನಾಡ ಹಬ್ಬಕ್ಕೆ ಎಲ್ಲಿದೆ ಗೌರವ? ಪೆನ್ಷನರ್ಸ್ ಪ್ಯಾರಡೈಸ್ ಅಂತ ಹೇಳುವಂತಹ, ಉದ್ಯಾನ ನಗರಿ ಅನ್ನುವಂತಹ, ವಿಶ್ವವಿಖ್ಯಾತ ಅನ್ನುವಂಥ ಮೈಸೂರಿನ ಮರ್ಯಾದೆ ಎಲ್ಲಿಗೆ ಬಂತು? ಡೈರೆಕ್ಟಾಗಿ ನಾನು ಪೊಲೀಸ್ ಕಮಿಷನರ್ ಅವ್ರಿಗೂ ಹೇಳ್ತಾ ಇರುವಂಥದ್ದು, ನಾವು ಪತ್ರದ ಮೇಲೆ ಪತ್ರವನ್ನು ಕೊಡ್ತಾ ಇದ್ದರೂ ಕೂಡ ಮೈಸೂರಿನಲ್ಲಿ ಈ ದಂಧೆ ನಡೆಯುವಂಥ ಜಾಗಗಳ ಮೇಲೆ ಎಷ್ಟು ರೈಡ್ಗಳು ಮಾಡಿದ್ದೀರಾ, ಎಷ್ಟು ರೈಡ್ ಮಾಡಿದ್ದೀರಾ ಮೇಡಮ್? ಇದನ್ನು ನೀವು ಒಂದು ಪಾಸಿಟಿವ್ ಆಗಿ ತಗೊಳ್ಳಿ. ನಾನು ಬಂದು ಬಂದು ನಿಂತ್ಕೊಳ್ಬೇಕಾ ಅಥವಾ ನಮ್ಮವ್ರು ಬಂದು ಬಂದು ನಿಂತ್ಕೊಳ್ಳ, we are working together. ನೀವು ಮಾಡಬೇಕಾಗಿತ್ತು, ಇದುವರೆಗೂ ಕೂಡ ಮಾಡ್ತಿಲ್ಲ. ಜನ ನಿಮಗೂ ಎಷ್ಟೋ ಒಂದು ಇನ್ಫಾರ್ಮೇಷನ್ಸ್ ಕೊಡ್ತಿದ್ದಾರೆ ಕಾಣುತ್ತೆ, ಆದರೆ ನಮಗೆ ಕೊಟ್ಟಿರುವಂಥದ್ದು ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ ಅಂತ ಹೇಳೋ ಕಾರಣಕ್ಕೆ ನಮ್ಮನ್ನು, ನಮ್ಮ ನೈತಿಕತೆಯನ್ನು ಕೇಳುವಂಥದ್ದು ಕೂಡ ಇವತ್ತು ಜನರು ಮಾಡ್ತಾ ಇದ್ದಾರೆ. ನೀವು ಈ ಕೆಲಸವನ್ನು ಮಾಡ್ತಿಲ್ಲ, ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಮಾಡ್ಕೊಳ್ತಾ ಇದ್ದಾರೆ. ಈ ಮಾತು ನಮಗೆ ಬೇಕಾ, ನಿಮಗೆ ಬೇಕಾ? ಇದು ಈ ಮಗುವಿನ ನ ಏನು ಸಾವನ್ನು ಮುಂದೆ ಇಟ್ಕೊಂಡು ನಾನು ಕೇಳಬಾರ್ದು, ಆದರೂ ಹೇಳ್ತಾ ಇದ್ದೀನಿ. ಇಂತಹ ದುರ್ಘಟನೆ, ಇಂತಹ ಒಂದು ಅರಳಿ ನಿಲ್ಲಬೇಕಾದ ಜೀವ ನಾಡ ಹಬ್ಬದ ಸಂದರ್ಭದಲ್ಲಿ ಹೊರಟೋಗ್ತಾ ಇದೆ ಅಂತಂದರೆ ಇದು ನೂರಾ ಒಂದು ಪ್ರಶ್ನೆಗಳನ್ನು ಹುಟ್ಟಾಕುತ್ತೆ. ಯಾಕೆ ಈ ಬಡವರ ಮಕ್ಕಳೇ ಇದಕ್ಕೆಲ್ಲ ತುತ್ತಾಗ್ತಾ ಇರ್ತಾರೆ? ಯಾಕೆ ಫುಟ್ಪಾತಲ್ಲಿರುವಂಥ ಮಕ್ಕಳು? ಇದೇ ರೀತಿಯಾದಂಥದ್ದು ಒಂದು ಮಗು ಅಲ್ಲಿ ಬೆಂಗಳೂರಿನ ಫುಟ್ಪಾತ್ನಲ್ಲೂ ಸಾಯುತ್ತೆ. ಯುವ ದಸರಕ್ಕೊಂದು ಕಮಿಟಿ ಅಂತೆ ಮಾಡಿ, ಯಾಕೆಂದರೆ ಇದೊಂದು ಸಡಗರ ಇರಲಿ, ಆದರೆ ಮಕ್ಕಳನ್ನು ಕಾಪಾಡಲಿಕ್ಕೋಸ್ಕರ, ಮಕ್ಕಳನ್ನು ಮಹಿಳೆಯರನ್ನ ಕಾಪಾಡಲಿಕ್ಕೆ ಒಂದು ಕಮಿಟಿ ಬೇಕಲ್ವ? ಅವ್ರಿಗೆ ಏನೇನು ಮಾಡಿದ್ದೀರಿ? ಹೊರಗಡೆಯಿಂದ ಬಂದಂತಹ ಕಲಬುರಗಿಯ ಫ್ಯಾಮಿಲಿಗೆ, ಆ ಕುಟುಂಬಕ್ಕೆ ಎಷ್ಟು ನಾವು ಕೊಡಬೇಕಾಗಿತ್ತು? ಬೊಮ್ ಬಲೂನ್ ಮಾರ್ಕೊಂಡು, ಆಟಿಕೆಯನ್ನು ಮಾರ್ಕೊಂಡು ಬದುಕ್ತಿರುವಂತಹ ಕುಟುಂಬ ಕಣ್ರಿ. ಅವ್ರಿಗೆ ನಾವು ಏನಾದರೂ ಕೊಡಬೇಕಾಗಿತ್ತಲ್ವ? ಯಾವ ಊರಿಗೆ ಬಂದಿದ್ದಕ್ಕೆ ಒಂದು ಗಿಫ್ಟ್, ಬಂದಿದ್ದಕ್ಕೆ ಅವ್ರಿಗೊಂದು ಗಿಫ್ಟ್ ಅಂದರೆ ನಮ್ಮ ಊರಿಗೆ ಬಂದಿದ್ದೀಯಾ, ಒಳ್ಳೆಯ ಜಾಗದಲ್ಲಿ ಉಳ್ಕೊಳ್ಳಿ, ಒಳ್ಳೆಯ ರೀತಿಯಲ್ಲಿ ಊಟ ಮಾಡಿ, ನಿಮ್ಮ ವ್ಯಾಪಾರವನ್ನು ಮಾಡಿ ಕೈ ತುಂಬ ಹಣ ಸಂಪಾದನೆ ಮಾಡಿ ವಾಪಸ್ ಸೇಫಾಗಿ ಹೋಗಿ ಅಂತ ಹೇಳಲಿಕ್ಕೆ ಏನಿದೆ ನಮ್ಮಲ್ಲಿ? ಇದು ನಡೀಕೂಡ್ದು ಮೇಡಮ್, ಇದು ನಡೀಕೂಡ್ದು. ಜಿಲ್ಲಾಡಳಿತಕ್ಕೆ ನಾನು ಕಣ್ಣಲ್ಲಿ ರಕ್ತವನ್ನು ತಂದ್ಕೊಂಡು ಹೇಳ್ತಾ ಇದ್ದೇನೆ, ಇದು ನಡೀಕೂಡ್ದು. ಮೈಸೂರಿನಲ್ಲಿ ನಡೆಯದ ಹಾಗೆ ಒಂದು ರಕ್ಷಣಾತ್ಮಕವಾಗಿ ಇದನ್ನು ತಡೆಗಟ್ಟುವಂತಹ ಒಂದು ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಲೇಬೇಕು ಅಂತ ನಾನು ಆಗ್ರಹಿಸ್ತಾ ಇರುವಂಥದ್ದು. ನಂತರದಲ್ಲಿ ಉಳಿದ ಎಲ್ಲ ಕಮಿಟಿಗಳನ್ನ ಇಟ್ಕೊಳ್ಳಿ. ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಯನ್ನು ನಾಡ ಹಬ್ಬದಲ್ಲಿ ನಾವು ಖರ್ಚು ಮಾಡ್ತಾ ಇದ್ದಾಗ ಈ ರೀತಿ ಬಡ ವರ್ಗದವರಿಗೆ ಅವರನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಮನೆಯ ಒಂದು ಸಣ್ಣ ಒಂದು ಟೆಂಪ್ರವರಿ ವ್ಯವಸ್ಥೆಯನ್ನಾದರೂ ಮಾಡಬೇಕಲ್ಲ, ಅವರಿಗೆ ಬಹಿರ್ದೇಶಕ್ಕೆ ಹೋಗ್ಲಿಕ್ಕಾದ್ರೂ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಲ್ಲ, ಅವರ ಮಕ್ಕಳನ್ನು ನೋಡ್ಕೊಳ್ಳೋಕ್ಕೆ ಒಂದು ಟೆಂಪ್ರವರಿ ಅಂಗನವಾಡಿಯನ್ನಾದರೂ ಮಾಡಬೇಕಲ್ಲ. ಎಲ್ಲಿದೆ ವ್ಯವಸ್ಥೆ? ಹಾಗಾದರೆ ಜೆ ಜೆ ಆ್ಯಕ್ಟ್ ನಾಡ ಹಬ್ಬದಲ್ಲಿ ನಿಷ್ಕ್ರಿಯ ಆಗುತ್ತಾ? ಹಾಗಾದರೆ ಎಸ್ ಒ ಪಿ ನಿಷ್ಕ್ರಿಯ ಆಗಿದೆಯಾ? ಮಕ್ಕಳನ್ನು ಕಾಯಬೇಕಾದಂತಹ ಕೇಂದ್ರ ಸರ್ಕಾರ ತಂದಂಥ ಎಸ್ ಒ ಪಿಗಳು. ಯಾರ ಮಕ್ಕಳು ಏನಾದರೂ ನಮಗೇನು, ನಮ್ಮ ಮಕ್ಕಳು ಸೇಫ್ ಆಗಿದ್ದಾರೆ ಅಂತ ತಿಳ್ಕೊಳ್ಬೇಡಿ. ಇದು ಒಳ್ಳೆಯ ಲಕ್ಷಣ ಆಗೋದಿಲ್ಲ. ನಾನು ಹೇಳಿರುವಂಥದ್ದು ನನ್ನ ಎದೆಯೊಳಗಿನ ನೋವನ್ನಷ್ಟೇ, ನಿಮ್ಮನ್ನು ಗುರಿಯಾಗಿಟ್ಕೊಂಡು ಹೇಳಿದ್ದಲ್ಲ. ಎಲ್ಲ ಮಕ್ಕಳಿಗೂ ಕೂಡ ಒಳ್ಳೆಯ ರಕ್ಷಣೆಯನ್ನು ಕೊಡಬೇಕಾದಂಥದ್ದು ಆಧುನಿಕ ವೆಲ್ಫೇರ್ ಸ್ಟೇಟ್ ಅಂತ ಏನು ಹೇಳ್ತೀವಿ, ಕಲ್ಯಾಣ ರಾಷ್ಟ್ರದ ಒಂದು ಮುಖ್ಯ ಲಕ್ಷಣ ಆಗುತ್ತೆ. ನಂತರದಲ್ಲಿ ಉಳಿದಂಥದ್ದು ಇಲ್ಲದಿದ್ದರೆ ಅರಮನೆ ಮುಂದೆ ಜಮಾಯಿಸುವಂತಹ, ಆನೆ ಮೇಲೆ ಏರುವಂತಹ, ಆನೆಗೆ ಪುಷ್ಪ ಅರ್ಚನೆ ಮಾಡುವಂತಹ, ಕಾರ್ನಲ್ಲಿ ನಿಂತ್ಕೊಂಡು ಓಡಾಡುವಂತಹ, ಮೇಲ್ಗಡೆ ಟಾಪ್ನಲ್ಲಿ ನಿಂತ್ಕೊಂಡು ಎಲ್ಲರೂ ಕೈ ಬೀಸಿ ಹೋಗುವಂಥ ಜನರಿಗೆ ಎಲ್ಲಿದೆ ಗೌರವ ಸಿಗುತ್ತೆ? ಅವಮಾನ ಆಗುತ್ತೆ. ನಾವೇ ಆಯ್ ಆಯ್ಕೆ ಮಾಡಿದಂತಹ ನಾಯಕರುಗಳಿಗೆ ತಲೆ ತಗ್ಗಿಸುವಂಥ ಕೆಲಸವೂ ನಡೀತಾ ಇರುವಂಥದ್ದು. ಇದು ಆಗಕೂಡ್ದು. ಇಲ್ಲಿಯ ಅಷ್ಟೂ ಜನ ಮ ನಮ್ಮ ನಾಯಕರುಗಳನ್ನು ಕೇಳುವಂಥದ್ದು, ಇಲ್ಲಿಯ ಜಿಲ್ಲಾಧಿಕಾರಿಗಳನ್ನು ಕೇಳುವಂಥದ್ದು, ಇಲ್ಲಿಯ ಪೊಲೀಸ್ ವ್ಯವಸ್ಥೆಯನ್ನು ಕೇಳುವಂಥದ್ದು, ಕೈ ಮುಗಿದು ಕೇಳ್ಕೊಳ್ತೀನಿ, ಬಡ ಮಕ್ಕಳನ್ನ ಕತ್ತಿಸುವಂಥ ಕೆಲಸವನ್ನು ಮಾಡಬೇಡಿ. ಕೊನೆಯದಾಗಿ ಈ ಮಗುವನ್ನು ರಕ್ಷಣೆ ಮಾಡಿ, ಮಗುವಿನ ವಿಚಾರದಲ್ಲಿ ಯಾರು ಕೃತ್ಯವನ್ನು ಎಸಗಿದ್ದಾನೋ ಅವನನ್ನು ಎಡೆಮುರಿ ಕಟ್ಟಿ ಜೈಲಿಗಟ್ಟಿರುವಂತಹ ಪೊಲೀಸ್ ವ್ಯವಸ್ಥೆಗೆ ನನ್ನ ಪ್ರಣಾಮಗಳನ್ನ ಹೇಳ್ತೀನಿ. ನಮಸ್ಕಾರ.